ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ನೀವೆಲ್ಲರೂ ನಿಮ್ಮ ಸಿಂಹರಾಶಿ ಸ್ನೇಹಿತರನ್ನ ತುಂಬಾ ಚೆನ್ನಾಗಿ ಬಲ್ಲಿರಿ ಅಂತಗೊಂಡಿದ್ದೀರಾ? ಅವರ ಜೋಶ್, ಅವರ ಲೀಡರ್ಶಿಪ್ ಬಗ್ಗೆ ನಿಮಗೆಲ್ಲ ಗೊತ್ತಿರಬಹುದು. ಆದ್ರೆ ಅವರ ವ್ಯಕ್ತಿತ್ವದ ಆಳದಲ್ಲಿ ಅಡಗಿರುವ ನಿಜವಾದ ರಹಸ್ಯಗಳೇನು ಅಂತ ನಿಮಗೆ ತಿಳಿದಿದೆಯಾ? ಈ ವಿಡಿಯೋದಲ್ಲಿ ನಾವು ಆ ಇಪ್ಪತ್ತೊಂದು ಸೀಕ್ರೆಟ್ಸ್ನ ರಿವೀಲ್ ಮಾಡ್ತೀವಿ. ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. Welcome back to our channel. ಇವತ್ತು ನಾವು ರಾಶಿಗಳ ರಾಜ ಅಂದ್ರೆ ನಮ್ಮ ಸಿಂಹರಾಶಿಯವರ ಬಗ್ಗೆ ಮಾತಾಡೋಣ. ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಲಿಯೋ ಇದ್ದಾರಾ? ಇದ್ರೆ ಅವರ ಬಗ್ಗೆ ಕೆಲವು ಸೀಕ್ರೆಟ್ಸ್ ತಿಳ್ಕೊಳ್ಳೋದು ಬೇಡ್ವಾ? ಅವರು ನೋಡೋಕೆ ಒಂಥರ ಗತ್ತಲ್ಲಿ ರಾಜರ ಥರ ಇದ್ರೂ ಅವರ ಮನಸ್ಸಿನೊಳಗೆ ಏನೆಲ್ಲ ಇರುತ್ತೆ ಅಂತ ಇವತ್ತು ನಾನ್ ನಿಮ್ಗೆ ಹೇಳ್ತೀನಿ. ಈ ಇಪ್ಪತ್ತೊಂದು ಪಾಯಿಂಟ್ಸ್ ಕೇಳಿದ್ಮೇಲೆ ಅಬ್ಬಾ, ಇದು ನನ್ನ ಲಿಯೋ ಫ್ರೆಂಡ್ ಬಗ್ಗೆನೇ ಹೇಳ್ತಿದ್ದಾರೆ ಅಂತೆ ನೀವೇ ಹೇಳ್ತೀರಾ. ಬನ್ನಿ ಶುರು ಮಾಡೋಣ. ಮೊದಲನೇ ಪಾಯಿಂಟ್, ಪ್ರೀತಿ ಮತ್ತು ಕರುಣೆ ತುಂಬಿದ ಹೃದಯ. ಲಿಯೋ ಫ್ರೆಂಡ್ಸ್ ನೋಡೋಕೆ ಸ್ವಲ್ಪ ಗತ್ತು, ಆಟಿಟ್ಯೂಡ್ ತೋರಿಸ್ತಾರೆ ಅನ್ಸುತ್ತೆ ಅಲ್ವಾ? ಆದ್ರೆ ಒಳಗಡೆ ಅವರು ಬೆಣ್ಣೆ ಥರ ಕಣ್ರಿ. ತಮ್ಮವರು ಅಂದ್ಮೇಲೆ ಪ್ರಾಣನೇ ಕೊಡ್ತಾರೆ. ಅವರ ಪ್ರೀತಿ, ಕೇರಿಂಗ್ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕೆ ಆಗೋದಿಲ್ಲ. ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡಿ ಮಚ್ಚ ಪ್ರಾಬ್ಲಮ್ ಅಂದ್ರೆ ಏನಾಯ್ತು ಅಂತ ಕೇಳುವ ಮೊದಲ ವ್ಯಕ್ತಿ ಅವರೇ ಆಗಿರ್ತಾರೆ. ಮಕ್ಕಳಿಂದ ಹಿಡಿದು ಪ್ರಾಣಿಗಳವರೆಗೂ ಎಲ್ಲರ ಮೇಲೂ ಅವರಿಗೆ ಅಕ್ಕರೆ. ಕೆಲವೊಮ್ಮೆ ಇದೇ ಪ್ರೀತಿ ಮಮಕಾರದಿಂದ ಬೇರೆಯವರು ಅವರಿಗೆ ಸುಲಭವಾಗಿ ಮೋಸ ಮಾಡ್ಬಿಡ್ತಾರೆ ಪಾಪ. ಎರಡನೇ ಪಾಯಿಂಟ್, ಕೆಣಕಿದ್ರೆ ಮುಗಿಯಿತು ಕಥೆ. ಶಾಂತವಾಗಿರುವ ಸಿಂಹವನ್ನ ಯಾಕ್ ಕೆಣಕೋಕೆ ಹೋಗ್ತೀರಾ? ಅವರು ಪಾಡಿಗೆ ಅವರಿರ್ತಾರೆ, ತಮಾಷೆ ಮಾಡ್ಕೊಂಡು ನಗಾಡ್ಕೊಂಡು. ಆದ್ರೆ ಅವರ ತಾಳ್ಮೆ ಪರೀಕ್ಷೆ ಮಾಡಿದ್ರೆ ಅಥವಾ ಅವರಿಗೆ ಮೋಸ ಮಾಡಿದ್ರೆ ಅವರೊಳಗಿನ ಸಿಂಹ ಎದ್ದು ಗರ್ಜಿಸುತ್ತೆ. ಆಗ ಅವರ ಮಾತು ಚಾಟಿ ಏಟಂತಿರುತ್ತೆ. ಸಂಬಂಧ ಮುಗಿದು ಹೋಯಿತು ಅಂತ ಒಂದೇ ಕ್ಷಣದಲ್ಲಿ ನಿರ್ಧಾರ ಮಾಡ್ಬಿಡ್ತಾರೆ. ಆಮೇಲೆ ಸಮಾಧಾನ ಮಾಡೋದು ತುಂಬಾ ಕಷ್ಟ. ಮೂರನೇ ಪಾಯಿಂಟ್, ಮಾಡ್ಬೇಕು ಅಂದ್ರೆ ಮಾಡ್ಲೇಬೇಕು. ಲಿಯೋಸ್ ಒಮ್ಮೆ ಏನಾದ್ರೂ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಮುಗೀತು. ಆಕಾಶನೇ ಕಳಚಿ ಕೆಳಗೆ ಬಿದ್ರೂ ಅದನ್ನ ಮಾಡೇ ತೀರ್ತಾರೆ. ಅಷ್ಟು ಸ್ಟ್ರಾಂಗ್ ಇರುತ್ತೆ ಅವರ ನಿರ್ಧಾರ. ದಾರಿ ಮಧ್ಯ ನೂರು ಅಡೆತಡೆಗಳು ಬರಬಹುದು, ಜನ ನೆಗೆಟಿವ್ ಆಗಿ ಮಾತಾಡಬಹುದು, ಆದ್ರೆ ಇದನ್ನೆಲ್ಲ ಅವರು ತಲೆಗೆ ಹಾಕೊಳ್ಳೋದಿಲ್ಲ. ಗುರಿ ಮುಟ್ಟುವವರೆಗೂ ಅವರಿಗೆ ಸಮಾಧಾನವೇ ಇರೋದಿಲ್ಲ. ನಾಲ್ಕನೇ ಪಾಯಿಂಟ್, ನಿಮ್ಮ ಬೆನ್ನಿಗೆ ಯಾವಾಗ್ಲೂ ನಿಲ್ತಾರೆ. ನಿಮ್ಮ ಫ್ರೆಂಡ್ ಲಿಸ್ಟಲ್ಲಿ ಲಿಯೋ ಇದ್ರೆ ನೀವು ಲಕ್ಕಿ. ಯಾಕಂದ್ರೆ ಅವರು ನಿಮ್ಮ ಬೆನ್ನಿಗೆ ಯಾವಾಗ್ಲೂ ನಿಲ್ತಾರೆ, ಏನೇ ಆಗಲಿ. ಕಷ್ಟ ಅಂತ ಬಂದಾಗ ಮೊದಲು ಬಂದು ನಿಲ್ಲೋದೇ ನಮ್ಮ ಲಿಯೋ ಫ್ರೆಂಡ್ಸ್. ಅವರು ಕೇವಲ ಬಾಯಿ ಮಾತಲ್ಲಿ ಧೈರ್ಯ ಹೇಳೋದಿಲ್ಲ, ಬದಲಾಗಿ ನಿಮ್ಮ ಜೊತೆಯಲ್ಲೇ ನಿಂತು ಸಮಸ್ಯೆ ಬಗೆಹರಿಸಲು ಸಹಾಯ ಮಾಡ್ತಾರೆ. ನಿಮ್ಮ ಪರವಾಗಿ ಯಾರ ಜೊತೆ ಬೇಕಾದ್ರೂ ಜಗಳಕ್ಕೆ ನಿಲ್ತಾರೆ. ಅಂತಹ ನಿಷ್ಠಾವಂತ ಸ್ನೇಹಿತರು ಅವರು.
ಐದನೇ ಪಾಯಿಂಟ್, ಹುಟ್ಟು ನಾಯಕರು. ಇವರು ಹುಟ್ಟಿನಿಂದಲೇ leaders. School leader, college captain, office team lead, ಎಲ್ಲೇ ಇರಲಿ ಇವರೇ ಬಾಸ್. ಅವರಿಗೆ ಅಧಿಕಾರ ಚಲಾಯಿಸುವುದು ಇಷ್ಟ ಅಂತಲ್ಲ, ಬದಲಾಗಿ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವ ಕಲೆ ಅವರಿಗೆ ಹುಟ್ಟಿನಿಂದಲೇ ಬಂದಿರುತ್ತದೆ. ಅವರಲ್ಲಿರುವ ಆತ್ಮವಿಶ್ವಾಸ ಮತ್ತು ಸ್ಪಷ್ಟತೆ ಬೇರೆಯವರಿಗೂ ಸ್ಫೂರ್ತಿ ನೀಡುತ್ತದೆ. ಅದಕ್ಕಾಗಿಯೇ ಜನ ತಾವಾಗಿಯೇ ಅವರನ್ನು ಹಿಂಬಾಲಿಸಲು ಇಷ್ಟಪಡುತ್ತಾರೆ. ಆರನೇ ಪಾಯಿಂಟ್, ಇರೋದನ್ನೇ ಹೇಳೋದು. ಲಿಯೋಸ್ ಹತ್ರ ಸಕ್ಕರೆ ಸವರಿದ ಮಾತು ನಡೆಯಲ್ಲ. ಸರಿ ಅಂದ್ರೆ ಸರಿ, ತಪ್ಪು ಅಂದ್ರೆ ತಪ್ಪು, ಮುಖದ ಮೇಲೆ ಹೇಳ್ತಾರೆ. ಅವರ ಉದ್ದೇಶ ನೋವು ಕೊಡುವುದಲ್ಲ, ಬದಲಾಗಿ ಪ್ರಾಮಾಣಿಕವಾಗಿರುವುದು ಅಷ್ಟೇ. ನಿಮಗೆ ಯಾವುದು ಒಳ್ಳೆಯದು ಎಂದು ಅವರಿಗೆ ಅನಿಸುತ್ತದೆಯೋ ಅದನ್ನು ನೇರವಾಗಿ ಹೇಳ್ತಾರೆ. ಸ್ವಲ್ಪ ಬೇಜಾರಾಗಬಹುದು, ಆದ್ರೆ ಲಾಂಗ್ ರನ್ನಲ್ಲಿ ಅವರ ಮಾತೇ ಸರಿ ಅಂತ ನಿಮಗೆ ಅನ್ಸುತ್ತೆ. ಏಳನೇ ಪಾಯಿಂಟ್, ಪಾರ್ಟಿ ಬೇಕು, ಶಾಂತಿನೂ ಬೇಕು. ಲಿಯೋಸ್ ಅಂದ್ರೆ ಪಾರ್ಟಿ ಪ್ರಾಣಿಗಳು. ಎಲ್ಲಿ ಅವರಿರ್ತಾರೋ ಅಲ್ಲಿ ಸಖತ್ ಮಜಾ ಇರುತ್ತೆ. ಆದ್ರೆ ಅವರಿಗೆ ತಮ್ಮನ್ನು ತಾವು ರೀಚಾರ್ಜ್ ಮಾಡಿಕೊಳ್ಳಲು ಸ್ವಲ್ಪ ಮೀ ಟೈಮ್ ಬೇಕೇ ಬೇಕು. ಆ ಸಮಯದಲ್ಲಿ ಅವರು ಫೋನ್ ಸ್ವಿಚ್ ಆಫ್ ಮಾಡಿ ಪುಸ್ತಕ ಓದಬಹುದು, ಸಿನಿಮಾ ನೋಡಬಹುದು ಅಥವಾ ಸುಮ್ನೆ ಕೂತ್ಕೊಳ್ಳಬಹುದು. ಈ ಏಕಾಂತ ಅವರ ಸೃಜನಶೀಲತೆಗೆ ಮತ್ತು ಆಂತರಿಕ ಶಾಂತಿಗೆ ಬಹಳ ಮುಖ್ಯ. ಎಂಟನೇ ಪಾಯಿಂಟ್, ಸ್ವಲ್ಪ ಅಟೆನ್ಷನ್ ಕೊಡಿ ಪ್ಲೀಸ್. ಎಷ್ಟೇ ಸ್ಟ್ರಾಂಗ್ ಆಗಿ ಕಂಡ್ರೂ ಲಿಯೋಸ್ಗೆ ಸ್ವಲ್ಪ ಅಟೆನ್ಷನ್, ಪ್ರೀತಿ, ಹೊಗಳಿಕೆ ಬೇಕು. ನೀವ್ ಸೂಪರ್ ಕಣೋ ಅಂತ ಒಂದ್ ಮಾತ್ ಹೇಳಿ ನೋಡಿ, ಮುಖದಲ್ಲಿ ನಗು ತಾನಾಗೆ ಬರುತ್ತೆ. ಅವರು ಮಾಡುವ ಕೆಲಸವನ್ನು, ಅವರ ವ್ಯಕ್ತಿತ್ವವನ್ನು ಯಾರಾದರೂ ಗುರುತಿಸಿದ್ರೆ ಅವರಿಗೆ ಬಹಳ ಸಂತೋಷವಾಗುತ್ತದೆ. ಇದು ಅವರ ಅಹಂಕಾರವಲ್ಲ, ಬದಲಾಗಿ ತಮ್ಮ ಪ್ರೀತಿಪಾತ್ರರಿಂದ ಸಿಗುವ ಮನ್ನಣೆಯ ನಿರೀಕ್ಷೆ ಅಷ್ಟೇ. ಒಂಬತ್ತನೇ ಪಾಯಿಂಟ್, ನಂಬಿಕೆಯ ಇನ್ನೊಂದು ಹೆಸರು. ಲಿಯೋಸ್ಗೆ ಒಮ್ಮೆ ಮಾತು ಕೊಟ್ರೆ ಅದನ್ನ ಉಳಿಸಿಕೊಳ್ತಾರೆ. ಕಷ್ಟದ ಸಮಯದಲ್ಲಿ ಧೈರ್ಯ ತುಂಬಿ ಶಕ್ತಿಯಾಗಿ ನಿಮ್ಮ ಜೊತೆಯಲ್ಲಿ ನಿಲ್ತಾರೆ. ಅವರನ್ನು ನೀವು ಕಣ್ಮುಚ್ಚಿ ನಂಬಬಹುದು. ನಿಮ್ಮ ಯಾವುದೇ ರಹಸ್ಯವನ್ನು ಅವರು ಬೇರೆಯವರ ಬಳಿ ಹೇಳುವುದಿಲ್ಲ. ಅವರು ತಮ್ಮ ಮಾತಿಗೆ ಮತ್ತು ಜವಾಬ್ದಾರಿಗೆ ಬಹಳ ಬೆಲೆ ಕೊಡ್ತಾರೆ. ಅವರ ಈ ಗುಣದಿಂದಲೇ ಅವರು ಎಲ್ಲರಿಗೂ ಆಪ್ತರಾಗುತ್ತಾರೆ. ಹತ್ತನೇ ಪಾಯಿಂಟ್, ಯಾವಾಗ್ಲೂ ಪಾಸಿಟಿವ್. ಎಷ್ಟೇ ಕಷ್ಟ ಬರಲಿ ಲಿಯೋಸ್ ಯಾವತ್ತೂ ಧೈರ್ಯ ಕಳೆದುಕೊಳ್ಳೋದಿಲ್ಲ. ಎಲ್ಲ ಸರಿ ಹೋಗುತ್ತೆ ಬಿಡು ಅಂತ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ. ಅವರು ಸಮಸ್ಯೆಯ ಬಗ್ಗೆ ಕೊರಗುತ್ತಾ ಕೂರುವುದಿಲ್ಲ, ಬದಲಾಗಿ ಪರಿಹಾರದ ಬಗ್ಗೆ ಯೋಚನೆ ಮಾಡ್ತಾರೆ. ಅವರ ಈ ಸಕಾರಾತ್ಮಕ ದೃಷ್ಟಿಕೋನವು ಅವರ ಸುತ್ತಮುತ್ತಲಿನವರಿಗೂ ಧೈರ್ಯವನ್ನು ನೀಡುತ್ತದೆ. ಅವರ ಜೊತೆ ಇದ್ರೆ ನಮಗೂ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಲ್ವಾ? ಹನ್ನೊಂದನೇ ಪಾಯಿಂಟ್, ಮಾತಿನಲ್ಲೇ ಮರಳು ಮಾಡ್ತಾರೆ. ಇವರಿಗೆ ಮಾತಿನಲ್ಲೇ ಮರಳು ಮಾಡುವ ಟ್ಯಾಲೆಂಟ್ ಇದೆ. ಎಂಥ ಕೋಪದಲ್ಲಿರೋರನ್ನು ತಮ್ಮ ಮಾತಿನಿಂದಲೇ ಸಮಾಧಾನ ಮಾಡಿ ಒಪ್ಪಿಸಿಬಿಡ್ತಾರೆ. ಅವರ ಮಾತಿನಲ್ಲಿ ಒಂದು ರೀತಿಯ ಆತ್ಮವಿಶ್ವಾಸ ಮತ್ತು ಸ್ಪಷ್ಟತೆ ಇರುತ್ತದೆ. ಅವರಿಗೆ ಜನರನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಮತ್ತು ಅವರೊಂದಿಗೆ ಹೇಗೆ ಮಾತನಾಡಬೇಕು ಎಂಬುದು ಚೆನ್ನಾಗಿ ತಿಳಿದಿರುತ್ತದೆ. ಅದಕ್ಕಾಗಿಯೇ ಸೇಲ್ಸ್, ಮಾರ್ಕೆಟಿಂಗ್, ರಾಜಕೀಯದಂತಹ ಕ್ಷೇತ್ರಗಳಲ್ಲಿ ಇವರು ಯಶಸ್ವಿಯಾಗುತ್ತಾರೆ. ಹನ್ನೆರಡನೇ ಪಾಯಿಂಟ್, ಕ್ಷಮಿಸಿ ಮರೆತು ಬಿಡಿ. ಲಿಯೋಸ್ ಮನಸ್ಸಲ್ಲಿ ದ್ವೇಷ ಇಟ್ಕೊಳ್ಳಲ್ಲ. ಜಗಳ ಆದ್ರೆ ಬೇಗ ಕ್ಷಮಿಸಿಬಿಡ್ತಾರೆ. ಯಾಕಂದ್ರೆ ಅವರಿಗೆ ನೆಗೆಟಿವಿಟಿ ಇಷ್ಟ ಆಗಲ್ಲ.
ಭೂತಕಾಲದಲ್ಲಿ ನಡೆದ ಕೆಟ್ಟ ಘಟನೆಗಳ ಬಗ್ಗೆ ಯೋಚನೆ ಮಾಡುತ್ತಾ ಸಮಯ ಹಾಳು ಮಾಡುವುದು ಅವರಿಗೆ ಇಷ್ಟ ಇಲ್ಲ. ಆದ್ರೆ ಒಮ್ಮೆ ಕ್ಷಮಿಸಿದ್ರೂ ಅವರು ಪಾಠವನ್ನು ಮರೆಯೋದಿಲ್ಲ, ಮತ್ತೆ ಅದೇ ತಪ್ಪು ಮರುಕಳಿಸದಂತೆ ಎಚ್ಚರಿಕೆ ವಹಿಸುತ್ತಾರೆ. ಹದಿಮೂರನೇ ಪಾಯಿಂಟ್, ಹೊರಗಡೆ ಸ್ಟ್ರಾಂಗ್, ಒಳಗಡೆ ಸೆನ್ಸಿಟಿವ್. ಸಿಂಹದಂತೆ ಗಟ್ಟಿ ಇದ್ದಾರೆ ಅಂತ ಅನ್ಕೋಬೇಡಿ, ಅವರು ತುಂಬಾ ಸೂಕ್ಷ್ಮ ಮನಸ್ಸಿನವರು. ಸಣ್ಣ ಪುಟ್ಟ ಮಾತುಗಳು, ಟೀಕೆಗಳು ಕೂಡ ಅವರಿಗೆ ನೋವುಂಟು ಮಾಡಬಹುದು. ಆದ್ರೆ ತಮ್ಮ ನೋವನ್ನು ಹೊರಗೆ ತೋರಿಸಿಕೊಳ್ಳೋದಿಲ್ಲ, ಎಲ್ಲವನ್ನೂ ನಗುವಿನಲ್ಲೇ ಮುಚ್ಚಾಕ್ತಾರೆ. ಅವರ ಆತ್ಮಗೌರವಕ್ಕೆ ಧಕ್ಕೆಯಾದ್ರೆ ಮಾತ್ರ ಅವರು ತಮ್ಮ ನೋವನ್ನು ವ್ಯಕ್ತಪಡಿಸಬಹುದು. ಹದಿನಾಲ್ಕನೇ ಪಾಯಿಂಟ್, ಇವರಿದ್ರೆ ಬೋರೇ ಆಗಲ್ಲ. ಲಿಯೋಸ್ ತುಂಬಾ ತಮಾಷೆ ಮಾಡ್ತಾರೆ. ಇವರ ಜೊತೆ ಇದ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ. ಸಪ್ಪೆ ವಾತಾವರಣವನ್ನು ನಗುವಿನಿಂದ ತುಂಬಾಕ್ಬಿಡ್ತಾರೆ. ಅವರಲ್ಲಿರುವ ಜೀವನೋತ್ಸಾಹ ಸಾಂಕ್ರಾಮಿಕ. ಅವರು ತಮ್ಮ ಸುತ್ತಮುತ್ತಲಿನವರನ್ನು ಸಂತೋಷವಾಗಿಡಲು ಪ್ರಯತ್ನಿಸುತ್ತಾರೆ. ಅದಕ್ಕಾಗಿಯೇ ಎಲ್ಲರೂ ಅವರ ಸ್ನೇಹವನ್ನು ಬಯಸುತ್ತಾರೆ. ಹದಿನೈದನೇ ಪಾಯಿಂಟ್, ಅಡ್ವೆಂಚರ್ ಅಂದ್ರೆ ಪ್ರಾಣ. ಒಂದೇ ಥರ ಬೋರಿಂಗ್ ಲೈಫ್ ಲಿಯೋಸ್ಗೆ ಇಷ್ಟ ಆಗಲ್ಲ. ಅವರಿಗೆ ಯಾವಾಗ್ಲೂ ಏನಾದ್ರೂ ಥ್ರಿಲ್, ಅಡ್ವೆಂಚರ್ ಬೇಕು. ಹೊಸ ಜಾಗಗಳಿಗೆ ಹೋಗುವುದು, ಹೊಸ ಅನುಭವಗಳನ್ನು ಪಡೆಯುವುದು ಅವರಿಗೆ ಬಹಳ ಇಷ್ಟ. ಬೈಕ್ ರೈಡ್, ಟ್ರೆಕ್ಕಿಂಗ್, ಹೊಸ ದೇಶ ಸುತ್ತೋದು ಅಂದ್ರೆ ಯಾವಾಗ್ಲೂ ಮುಂದೆ ಇರ್ತಾರೆ. ಈ ಸಾಹಸ ಮನೋಭಾವವೇ ಅವರ ಜೀವನವನ್ನು ಯಾವಾಗ್ಲೂ ಆಸಕ್ತಿದಾಯಕವಾಗಿರಿಸುತ್ತದೆ. ಹದಿನಾರನೇ ಪಾಯಿಂಟ್, ನಡೆದರೆ ಅದೇ ಒಂದು ಸ್ಟೈಲ್. ಲಿಯೋಸ್ಗೆ ಒಂದು ನ್ಯಾಚುರಲ್ ಚಾರ್ಮ್ ಇರುತ್ತೆ. ಅವರು ಎಲ್ಲಿಗೆ ಹೋಗ್ಲಿ ಎಲ್ಲರ ಗಮನ ಅವರ ಮೇಲೆ ಇರುತ್ತೆ. ಅವರ ನಡೆಗೆ, ಮಾತು ಮತ್ತು ಅವರ ವ್ಯಕ್ತಿತ್ವದಲ್ಲಿ ಒಂದು ರೀತಿಯ ರಾಜಗಾಂಭೀರ್ಯ ಇರುತ್ತದೆ. ಅವರು ಉದ್ದೇಶಪೂರ್ವಕವಾಗಿ ಗಮನ ಸೆಳೆಯಲು ಪ್ರಯತ್ನಿಸೋದಿಲ್ಲ, ಬದಲಾಗಿ ಅವರ ವ್ಯಕ್ತಿತ್ವವೇ ಎಲ್ಲರನ್ನೂ ಆಕರ್ಷಿಸುತ್ತದೆ. ಇದನ್ನು ಕ್ಯಾರಿಸ್ಮಾ ಎನ್ನುತ್ತಾರೆ ಅಲ್ವಾ? ಹದಿನೇಳನೇ ಪಾಯಿಂಟ್, ಹಾಸ್ಯಪ್ರಜ್ಞೆ ಸೂಪರ್. ಸೀರಿಯಸ್ ಸನ್ನಿವೇಶವನ್ನು ಒಂದು ಸಣ್ಣ ಜೋಖೆಯಲ್ಲಿ ಹಗುರ ಮಾಡ್ಬಿಡ್ತಾರೆ. ಅವರ ಹ್ಯೂಮರ್ ಸೆನ್ಸ್ ಸಖತ್ತಾಗಿರುತ್ತೆ. ಅವರು ಕೇವಲ ತಮಾಷೆ ಮಾಡುವುದಲ್ಲ, ಬುದ್ಧಿವಂತಿಕೆಯಿಂದ ಹಾಸ್ಯವನ್ನು ಬಳಸುತ್ತಾರೆ. ಕಷ್ಟದ ಸಂದರ್ಭಗಳಲ್ಲಿ ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ಜನರನ್ನು ನಗಲಿಸಲು ಹಾಸ್ಯವನ್ನು ಒಂದು ಅಸ್ತ್ರವಾಗಿ ಬಳಸುತ್ತಾರೆ. ಅವರ ಸಮಯೋಚಿತ ಹಾಸ್ಯಪ್ರಜ್ಞೆ ಎಲ್ಲರಿಗೂ ಇಷ್ಟ ಆಗುತ್ತದೆ. ಹದಿನೆಂಟನೇ ಪಾಯಿಂಟ್, ಗೆಲ್ಲೋಕೆ ಹುಟ್ಟಿದವರು. ಕಾಂಪಿಟೇಷನ್ ಅಂದ್ರೆ ಲಿಯೋಸ್ಗೆ ತುಂಬಾ ಇಷ್ಟ. ಆಟ ಇರಲಿ ಪಾಠ ಇರಲಿ, ಗೆಲ್ಲಲೇಬೇಕು ಅಂತ ಹೋರಾಡ್ತಾರೆ. ಸೋಲು ಅನ್ನೋ ಪದ ಅವರ ಡಿಕ್ಷನರಿಲಿ ಇಲ್ಲ. ಅವರು ಬೇರೆಯವರನ್ನು ಸೋಲಿಸಬೇಕು ಎಂದು ಸ್ಪರ್ಧಿಸೋದಿಲ್ಲ, ಬದಲಾಗಿ ತಮ್ಮನ್ನು ತಾವು ಉತ್ತಮಪಡಿಸಿಕೊಳ್ಳಲು ಸ್ಪರ್ಧಿಸುತ್ತಾರೆ. ಈ ಸ್ಪರ್ಧಾತ್ಮಕ ಮನೋಭಾವವೇ ಅವರನ್ನು ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಕೊಂಡೋಗುತ್ತದೆ. ಹತ್ತೊಂಬತ್ತನೇ ಪಾಯಿಂಟ್, ಪ್ರೀತಿಯಲ್ಲಿ ಸರ್ಪ್ರೈಸ್ ಕೊಡ್ತಾರೆ. ಲವ್ ವಿಷಯದಲ್ಲಿ ಇವರು ತುಂಬಾ ರೊಮ್ಯಾಂಟಿಕ್. ತಮ್ಮ ಪಾರ್ಟ್ನರ್ಗೆ ಸಡನ್ ಆಗಿ ಸರ್ಪ್ರೈಸ್ ಕೊಡೋದು, ಹೊಸ ಜಾಗಗಳಿಗೆ ಕರ್ಕೊಂಡು ಹೋಗೋದು ಅಂದ್ರೆ ಇವರಿಗೆ ಇಷ್ಟ. ಅವರ ಪ್ರೀತಿಯನ್ನು ವ್ಯಕ್ತಪಡಿಸಲು ಅವರು ಎಂದಿಗೂ ಹಿಂಜರಿಯೋದಿಲ್ಲ. ಸಂಬಂಧವನ್ನು ಯಾವಾಗ್ಲೂ ಹೊಸದಾಗಿ ಮತ್ತು ಉತ್ಸಾಹದಿಂದ ಇರಿಸಲು ಪ್ರಯತ್ನಿಸುತ್ತಾರೆ. ಅವರ ಈ ಗುಣದಿಂದಲೇ ಅವರ ಸಂಗಾತಿಗಳಿಗೆ ಎಂದಿಗೂ ಬೋರ್ ಆಗೋದಿಲ್ಲ.
ಇಪ್ಪತ್ತನೇ ಪಾಯಿಂಟ್, ದೊಡ್ಡ ಮನಸ್ಸಿನ ದಾನಿಗಳು. ಲಿಯೋಸ್ ತುಂಬಾ ಉದಾರಿಗಳು. ಬೇರೆಯವರ ಕಷ್ಟಕ್ಕೆ ಬೇಗ ಸ್ಪಂದಿಸ್ತಾರೆ. ತಮ್ಮ ಕೈಲಾದ ಸಹಾಯವನ್ನು ಯಾರಿಗಾಗ್ಲಿ ಮಾಡ್ತಾರೆ. ಅವರ ಬಳಿ ಇರುವುದನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಲು ಅವರು ಇಷ್ಟಪಡುತ್ತಾರೆ. ಅವರು ಕೇವಲ ಹಣದಿಂದ ಮಾತ್ರವಲ್ಲ, ತಮ್ಮ ಸಮಯ ಮತ್ತು ಶಕ್ತಿಯಿಂದಲೂ ಸಹಾಯ ಮಾಡ್ತಾರೆ. ಅವರ ಈ ಉದಾರ ಗುಣದಿಂದಲೇ ಅವರು ಎಲ್ಲರಿಗೂ ಪ್ರೀತಿಪಾತ್ರರಾಗುತ್ತಾರೆ. ಕೊನೆಯ ಮತ್ತು ಇಪ್ಪತ್ತೊಂದನೇ ಪಾಯಿಂಟ್, ಲೈಫ್ ಅಂದ್ರೆ ರಾಯಲ್ ಆಗಿರ್ಬೇಕು. ಲಿಯೋಸ್ಗೆ ಐಶ್ವರ್ಯವಂತ ಜೀವನ ಅಂದ್ರೆ ಇಷ್ಟ. ಬ್ರಾಂಡೆಡ್ ಬಟ್ಟೆ, ಒಳ್ಳೆ ಫೋನ್, ದುಬಾರಿ ವಾಚ್, ಹೀಗೆ ರಾಯಲ್ ಆಗಿರೋಕೆ ಇಷ್ಟಪಡ್ತಾರೆ. ಇದು ಕೇವಲ ತೋರಿಕೆಗಲ್ಲ, ಬದಲಾಗಿ ಉತ್ತಮ ಗುಣಮಟ್ಟದ ಜೀವನವನ್ನು ನಡೆಸಬೇಕು ಎಂಬ ಅವರ ಆಸೆಯ ಪ್ರತಿಫಲ. ಅದಕ್ಕಾಗಿ ಅವರು ಕಷ್ಟಪಟ್ಟು ದುಡಿಯುತ್ತಾರೆ ಮತ್ತು ತಮ್ಮ ಜೀವನವನ್ನು ಅನುಭವಿಸುತ್ತಾರೆ. ವರ್ಕ್ ಹಾರ್ಡ್, ಪಾರ್ಟಿ ಹಾರ್ಡರ್ ಎಂಬುದು ಅವರ ಜೀವನದ ಮಂತ್ರ. ಸರಿ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಸಿಂಹರಾಶಿಯವರ ಈ ಇಪ್ಪತ್ತೊಂದು ಸೀಕ್ರೆಟ್ಸ್. ನಿಮ್ಮ ಲಿಯೋ ಫ್ರೆಂಡ್ ಕೂಡ ಇದೇ ಥರನಾ? ಖಂಡಿತವಾಗಿರ್ತಾರೆ ಅಲ್ವಾ? ನಿಮ್ಮ ಲಿಯೋ ಫ್ರೆಂಡ್ ಬಗ್ಗೆ ನಿಮಗೆ ಇಷ್ಟ ಆಗೋ ಒಂದು ಗುಣವನ್ನು ಕೆಳಗೆ ಕಾಮೆಂಟ್ ಮಾಡಿ ನೋಡೋಣ. ಹಾಗೆ ಅವರಿಗೆ ಈ ವಿಡಿಯೋ ಟ್ಯಾಗ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.